ಕೇವಲ ಇದು ರೈತರ ಪರ ಹೋರಾಟ ಮಾತ್ರ ಅಲ್ಲ, ರೈತರ ಜೀವನದ ಬದುಕಿನ ಹೋರಾಟ ಇದು, ಜೀವನದ ಬದುಕಿನ ಹೋರಾಟ. ಹಾಗಾಗಿ ಈ ಹೋರಾಟಕ್ಕೆ ಬಹುತೇಕ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಜನ ಇಲ್ಲಿ ಭಾಗವಹಿಸಿದ್ದೀರಿ. ನಿಮ್ಮ ಹೋರಾಟ ಯಶಸ್ಸಾಗಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಅಂತಿಮವಾಗಿ ಈ ಹೋರಾಟದ ನಿಮ್ಮ ಬೇಡಿಕೆಗಳನ್ನ ಅಂತಿಮವಾಗಿ ಗುರಿ ಮುಟ್ಟಿಸ್ಬೇಕು. ಆ ಮುಟ್ಟಿಸುವ ಜವಾಬ್ದಾರಿಯನ್ನ ನಿಮ್ಮ ಪರವಾಗಿ ಎಲ್ಲ ಸಂಘಟನೆಯ ಮುಖಂಡರು ಮತ್ತೆ ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು ತೆಗೆದುಕೊಂಡು ಹೋದಾಗ ಮಾತ್ರ ಈ ಒಂದು ಹೋರಾಟಕ್ಕೆ ಸಾರ್ಥಕತೆ ಬರ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಮೊದಲು ಹೇಳಲಿಕ್ಕೆ ಬಯಸ್ತೇನೆ. ಈಗ ತಾನೇ ಮಾತನಾಡಿರ್ತಕ್ಕಂಥ ನಮ್ಮ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದ ಸಂಸತ್ ಸದಸ್ಯರಾದ ಸರಳ ಸಜ್ಜನರು ಆಗಿರ್ತಕ್ಕಂಥ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರವರು ಚಿಕ್ಕದಾಗಿ ಚೊಕ್ಕದಾಗಿ ನಿಮ್ಮ ಸಮಸ್ಯೆಗಳನ್ನ ವಿಧಾನಸಭೆ ವಿಧಾನ ಪರಿಷತ್ ಸದಸ್ಯರ ಜೊತೆ ನಾನು ಲೋಕಸಭಾ ಸದಸ್ಯನಾಗಿ ಕೇಂದ್ರ ಮಟ್ಟದಲ್ಲಿ ಮಾತನಾಡುವ ಭರವಸೆಯನ್ನು ಕೊಟ್ಟಿದ್ದು ಬಹಳ ಸಂತೋಷದ ವಿಚಾರ. ಆ ನಿಟ್ಟಿನಲ್ಲಿ ನಮಗೆ ಏನು ಇವತ್ತು ರೈತರ ಮತ್ತೆ ಸಾಗುವಳಿದಾರರ ಏನು ಸಮಸ್ಯೆ, ಬಹುಶಃ ಇದು ನಿನ್ನೆ ಮೊನ್ನೆದಲ್ಲ, ಬಹಳ ವರ್ಷಗಳಿಂದ ಈ ಒಂದು ಹೋರಾಟ ನಡ್ಕೊಂಡು ಬಂದಿದೆ. ಇದಕ್ಕೆ ಸಮಸ್ಯೆಗೆ ಪರಿಹಾರವನ್ನ ಕಂಡು ಹಿಡಿಲಿಕ್ಕೆ ಪ್ರಯತ್ನವನ್ನ ಹಲವಾರು ಸಂಘಟನೆಯ ಪದಾಧಿಕಾರಿಗಳು ಮತ್ತೆ ಅಂದಂದು ಇದ್ದಂತ ಚುನಾಯಿತ ಪ್ರತಿನಿಧಿಗಳು ಅವರದೇ ಆದಂತ ಪ್ರಯತ್ನವನ್ನ ಮಾಡಿದ್ದಾರೆ. ಅವರುಗಳಿಗೂ ಸಹ ನಾನು ಮೊದಲು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಈ ಸಮಸ್ಯೆ ಬಹುಶಃ ರೈತರ ಬದುಕು ಇದು ಏನಾಗಿದೆ, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಮೇಲ್ಮಟ್ಟದ ಅಧಿಕಾರಿಗಳ ಮನಸ್ಸಿನಲ್ಲಿ ಚಿಕ್ಕಮಗಳೂರಿನಲ್ಲಿ ಕಾಫಿ ಬೆಳೆಗಾರರ 94C ಇರ್ಬೋದು, ಸೆಕ್ಷನ್ 4 ಇರ್ಬೋದು, ಅವರ ಒತ್ತುವರಿದಾರರ ಸಮಸ್ಯೆ ಅಂತ ಹೇಳಿದ್ರೆ ಇದು ಕೇವಲ ಚಿಕ್ಕಮಗಳೂರಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಬೆಳೆಗಾರರ ದೊಡ್ಡ ದೊಡ್ಡ ಕಾಫಿ ಒತ್ತುವರಿಯ ಬಗ್ಗೆ ಇವರು ಹೋರಾಟ ಮಾಡ್ತಾ ಇದ್ದಾರೆ, ನಾವ್ಯಾಕೆ ಇವರಿಗೆ ಸಹಕರಿಸಬೇಕು ಅನ್ನೋ ಒಂದು ಧೋರಣೆ ಬಹುಶಃ ರಾಜ್ಯದಲ್ಲಿರ್ತಕ್ಕಂಥ ಅರಣ್ಯ ಇಲಾಖೆಯ, ಕಂದಾಯ ಇಲಾಖೆಯ ದೊಡ್ಡ ದೊಡ್ಡ ಮಟ್ಟದ ಅಧಿಕಾರಿಗಳ ಮನಸ್ಸಿನಲ್ಲಿದೆ. ಆದ್ರೆ ಇದು ನಿಜವಾಗ್ಲೂ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಜನರನ್ನ ಗಮನಿಸಿದ್ರೆ ಇಲ್ಲಿರ್ತಕ್ಕಂಥವ್ರು ಏನು ಶ್ರೀಮಂತರು ಬೆರಳೆಣಿಕೆಯಲ್ಲಿದ್ದಾರೆ. ಆದ್ರೆ ಕೇವಲ 2 ಎಕರೆ, 5 ಎಕರೆ, 6 ಎಕರೆಯನ್ನ ಭೂಮಿಯನ್ನ ಸಾಗುವಳಿ ಮಾಡ್ಕೊಂಡು ಅದನ್ನೇ ಬದುಕಾಗಿ ಮಾಡ್ಕೊಂಡಿರ್ತಕ್ಕಂಥ, ಅದನ್ನೇ ಜೀವನವಾಗಿ ಮಾಡ್ಕೊಂಡಿರ್ತಕ್ಕಂಥವ್ರು 90% ಭಾಗ ಇಲ್ಲಿ ಕೂತಿದ್ದಾರೆ. ಅದನ್ನ ನಾವೀಗ ಗಮನಿಸಬೇಕು. 90% ಭಾಗ.
ಇಲ್ಲಿ ಒಂದು ವರ್ಗದವರಿಲ್ಲ, ಎಲ್ಲ ವರ್ಗದವರಿದ್ದಾರೆ. ಕಾಫಿ ಬೆಳೆಗಾರ ಇರ್ಬೋದು, ರೈತರು ಇರ್ಬೋದು, ಅವ್ರಿಗೆ ಜಾತಿ ಇಲ್ಲ, ಅವ್ರಿಗೆ ಜಾತಿ ಇಲ್ಲ. ರೈತರು ಕಾಫಿ ಬೆಳೆಗಾರರಷ್ಟೇ. ಅದು ಎಲ್ಲ ಜಾತಿಯವರು, ಎಲ್ಲ ವರ್ಗದವರು ಕಾಫಿ ಬೆಳೆಗಾರರು ಅಥವಾ ರೈತರು, ಕೃಷಿ ಕಾರ್ಮಿಕರಾಗಿದ್ದಾರೆ. ಹಾಗಾಗಿ ನಾನು ಮೊನ್ನೆ ನಮ್ಮ ಜಿಲ್ಲೆಯ 5 ಶಾಸಕರ ಜೊತೆ ನಿಯೋಗವನ್ನು ತೆಗೆದುಕೊಂಡು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರ ಆದೇಶದಂತೆ ಅರಣ್ಯ ಸಚಿವರ ಬಳಿ ನಿಯೋಗ ತೆರಳಿದಾಗ ನಾವೆಲ್ಲ ಮಾತನಾಡಿದ್ದದೇನೆ, ನೀವು ಇಲ್ಲಿ ಕುಳಿತು IFS officer ಆಗ್ಬಿಟ್ಟಿದ್ದೀರಿ, PCCF, APCCF ಆಗ್ಬಿಟ್ಟಿದ್ದೀರಿ, ACCF ಆಗಿದ್ದೀರಿ, ಆದ್ರೆ ನಿಮಗೆ ರೈತರ ಸಮಸ್ಯೆ ಗೊತ್ತಿಲ್ಲ. ಅಲ್ಲಿ ಸ್ಥಳದಲ್ಲಿರ್ತಕ್ಕಂಥ ಅದು ಯಾವುದೇ ಪಕ್ಷದ ಜನಪ್ರತಿನಿಧಿ ಇರ್ಬೋದು, ಎಲ್ಲ ಪಕ್ಷದ ಜನಪ್ರತಿನಿಧಿಗಳಿಗೆ ಆ ಸಮಸ್ಯೆ ಅರ್ಥ ಇದೆ. ಅಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಎಲ್ಲ ಜನರ ಕಾಫಿ ಬೆಳೆಗಾರರಿಗೆ ಅಥವಾ ರೈತರಿಗೆ ಅದರ ಸಮಸ್ಯೆ ಇದೆ, ನಿಮಗೆ ಅರ್ಥ ಆಗಲ್ಲ ಅನ್ನೋ ಒಂದು ಮನವರಿಕೆ ಮಾಡುವ ಪ್ರಯತ್ನವನ್ನ ನಾವು ಪ್ರಾಮಾಣಿಕವಾಗಿ ಮಾಡಿದ್ವಿ. ಮೊದಲು ಇದು ನನಗೆ ಈ ಸಮಸ್ಯೆ ಬಗ್ಗೆ ನಮ್ಮ ಏನು ಈ ಹೋರಾಟ ಸಂಘಟನೆ ಇರ್ತಕ್ಕಂಥ ವಿಜಯ್ ಕುಮಾರ್ ಮತ್ತೆ ರಘು ಅವರು, ಅಣ್ಣ ಇದು ಏನಾರು ಮಾಡಿ, ಏನೀಗ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಮಾಡ್ತಾ ಇದ್ದಾರೆ, ಇದಕ್ಕೇನಾದ್ರು ನೀವು ಶೀಘ್ರವಾಗಿ ಸಭೆ ಮಾಡ್ಲಿಲ್ಲ ಅಂದ್ರೆ ಒಂದು ಸಲ ಅವರು ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್, ಯಾಕೆಂದ್ರೆ ಅವ್ರನ್ನ ಸರ್ಕಾರ ಒಬ್ರೊಬ್ರು ಜುಡಿಷಿಯಲ್ ಆಗಿ ನೇಮಕ ಮಾಡಿದ್ದಾರೆ ನಿವೃತ್ತ KAS ಆಫೀಸರ್ಸ್ನ. ಅವರು ಒಂದ್ಸಲಿ ಬರ್ದಿಟ್ಟು ಹೋದ್ರೆ ನಾವು ಇಷ್ಟೆಲ್ಲ ಹೋರಾಟ ಮಾಡಿದ್ರು ಏನು ಆಗಲ್ಲ ಅಂದಾಗ ಏನ್ ಮಾಡ್ಬೇಕು ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಮೊದಲು ಒಮ್ಮೆ ಜಿಲ್ಲಾಧಿಕಾರಿಗಳ ಜೊತೆ DFO forest settlement ಆಫೀಸರ್ಸ್ನ ಕೂರಿಸಿ ನಮ್ ಜೊತೆ ಮಾತಾಡಿಸಿದ್ರೆ ಆಗ ನಮ್ಮ ಸಮಸ್ಯೆನ ಹೇಳ್ತೇವೆ, ಆಗ ಪರಿಹಾರ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಲಹೆಯನ್ನು ಕೊಡ್ತೇವೆ ಅಂದಾಗ ನಾನು 2 ಬಾರಿ ಜಿಲ್ಲಾಧಿಕಾರಿಗಳ ಜೊತೆ ಇಬ್ಬರು ಹೋರಾಟಗಾರರನ್ನ ಮತ್ತೆ 2 ಜನ FSOಗಳನ್ನ ಮತ್ತೆ DF ಅನ್ನ ಕೂರಿಸಿ ಸಭೆ ಮಾಡಿ ಸಂಪೂರ್ಣವಾಗಿ ನಿಮ್ಮೆಲ್ಲರ ಪರವಾಗಿರ್ತಕ್ಕಂಥ ಬೇಡಿಕೆಗಳನ್ನ ನಾನು ಹೇಳಲಿಲ್ಲ, ಅದನ್ನ ಸಂಪೂರ್ಣವಾಗಿ ವಿಜಯಕುಮಾರ್ ರಘು ಹತ್ರನೇ ಆ ಅಧಿಕಾರಿಗಳಿಗೆ ಹೇಳಿ ಮನದಟ್ಟು ಮಾಡಿಸುವ ಕೆಲಸವನ್ನ ಮೊದಲ ಹಂತದಲ್ಲಿ ಮಾಡುವ ಕೆಲಸವನ್ನ ನಾವು ಮಾಡಿದ್ವಿ. ಮೊದಲ ಹಂತದಲ್ಲಿ ಆಗ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಇಲ್ಲಿರುವ ಅಧಿಕಾರಿಗಳು ಮಾತೆತ್ತಿರ ಅವರ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಹೇಳ್ತಾರೆ, ನಾವು ಸೆಕ್ಷನ್ 4 ಅಥವಾ 18 ನಾವು FSOಗಳು ಮಾಡಿದ್ನ ಹೇಳಿದ್ರೆ ಅವರು ಮಾತೆತ್ತಿರೆ ಸುಪ್ರೀಂ ಕೋರ್ಟು, ಮಾತೆತ್ತಿರೆ NGT, ಈ ಕೋರ್ಟ್ಗಳ ಆದೇಶವನ್ನ ಹೇಳ್ತಾರೆ. ದೊಡ್ಡ ಮಟ್ಟದಲ್ಲೇ ಸಭೆ ಆಗ್ಬೇಕು, ದೊಡ್ಡ ಅಧಿಕಾರಿಗಳನ್ನ ಕೂರ್ಸೆ ಸಭೆ ಮಾಡಬೇಕು ಅನ್ನೋ ಒಂದು ಮಾತನ್ನ ಅವ್ರು ಹೇಳಿದ್ರಿಂದ ಈಗ ಆ ಸಭೆ ಮಾಡಿದ ತಕ್ಷಣ ಸಮಸ್ಯೆ ಬಗೆಹರಿದಿದೆ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಈಶ್ವರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಅವತ್ತು ನಡೆದ ಸಭೆಯಲ್ಲಿ ನಾವೆಲ್ಲ 5 ಜನ ಶಾಸಕರು ಇದ್ವಿ. ಅವತ್ತು DC, ADC, DFO, FSOಗಳು, PCCF, ACS ಎಲ್ಲರನ್ನೂ ಕೂರಿಸ್ಕೊಂಡು ಮಾತನಾಡುವ ಸಂದರ್ಭದಲ್ಲಿ ಒಂದಷ್ಟು ಏನು ನಮ್ಮ ಸಮಸ್ಯೆಗಳು ಏನಿದಾವೆ, ಸೆಕ್ಷನ್ 41 ಮಾಡುವಾಗ ಏನು ಸಾಗುವಳಿ ಮಾಡ್ತಾ ಇದ್ರು, ಅವ್ರ ಗ್ರಾಂಟ್ ಆಗಿರೋಂಥವನ್ನ ಅವರು ಸೆಕ್ಷನ್ 41 ಮಾಡಿರ್ತಕ್ಕಂಥದ್ದು, ಅದರ ಬಗ್ಗೆ ಎಲ್ಲ ವಿವರವಾಗಿ ಮಾತನಾಡಿ ಒಂದಷ್ಟು ಅವರಿಗೆ ಮನವರಿಕೆ ಮಾಡೋ ಕೆಲಸವನ್ನ ಮಾಡಿದ್ದೇವೆ. ಅವರು ಅದಕ್ಕೆ ಬಹಳ ಪೂರಕವಾಗಿ ಸ್ಪಂದನೆ ನೀಡಿದ್ದಾರೆ. ನಾವು ಅಲ್ಲಿ ಕೇಳಿದ್ದು ಇಷ್ಟೇನೆ, ಏನು 1963ನೇ ಇಸ್ವಿನಲ್ಲಿ ಅರಣ್ಯ ಕಾಯ್ದೆ ಮೊದಲು ನಮ್ಮ ದೇಶದಲ್ಲಿ ಪ್ರಾರಂಭ ಆಗಿದ್ದು 1963ನೇ ಇಸ್ವಿಲಿ. ನಂತರ 1980ನೇ ಇಸ್ವಿನಲ್ಲಿ ಅರಣ್ಯ ಕಾಯ್ದೆ ಆಗಿದೆ. ಅವೆರಡಕ್ಕೂ ತಿದ್ದುಪಡಿಯನ್ನ 2023ರಲ್ಲಿ ಮಾಡಿದ್ದಾರೆ. ಅದರಂತೆ ಸುಪ್ರೀಂ ಕೋರ್ಟ್ ಒಂದು ಆದೇಶನೂ ಕೊಟ್ಟಿದೆ. ಏನಿವತ್ತು DM 1 DM 2 ಇದೆ, ಆ DM 1 DM 2ನ ಮತ್ತೊಮ್ಮೆ ಪರಿಶೀಲನೆ ಮಾಡಿ DM 3ನ ಇನ್ನು 6 ತಿಂಗಳೊಳಗಡೆ ಮಾಡಬೇಕು ಅನ್ನೋ ಏನು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದನ್ನ ಪ್ರಾಮಾಣಿಕವಾಗಿ ಅಧಿಕಾರಿಗಳು ಸ್ಥಳವನ್ನ ಪರಿಶೀಲನೆ ಮಾಡಿ ಮಾಡಬೇಕು ಅನ್ನೋ ಒಂದು ಮಾತನ್ನ ಮನವಿನ ನಾವಲ್ಲಿ ಮಾಡಿದ್ವಿ. ಕಾರಣ ಇಷ್ಟೇ, ನಾನು ಹೇಳಿದಾಗೆ ಬದುಕನ್ನ ಕಂಡುಕೊಂಡಿರ್ತಕ್ಕಂಥವ್ರು 2 ಎಕರೆ 5 ಎಕರೆನ 1996ಕ್ಕಿಂತ ಮುಂಚೆ ಯಾರ್ಯಾರಿಗೆ ಗ್ರಾಂಟ್ ಆಗಿದೆ ಅಂತವನ್ನು 41 ಅನ್ನು ಸೇರಿಸಿದ್ದಾರೆ, ಅಂತವನ್ನು 41 ಅಲ್ಲಿ ಸೇರಿಸಿದ್ದಾರೆ. ಹಾಗಾಗಿ ಏನು ಸೆಕ್ಷನ್ 41 ಮಾಡಿದ್ದಾರೆ, ಆ ಸೆಕ್ಷನ್ 41 ಅನ್ನ ಮತ್ತೊಮ್ಮೆ ನೀವು ಪುನರ್ ಪರಿಶೀಲನೆ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನ ನಾವು ಅವತ್ತು ಹೇಳಿದ್ದೇವೆ. ಮತ್ತೊಮ್ಮೆ ನೀವು ಸೆಕ್ಷನ್ 41 ಅನ್ನ ಪುನರ್ ಪರಿಶೀಲನೆ ಮಾಡಬೇಕು. ಆಗ ಈಗಾಗಲೇ 100ಕ್ಕೂ ಹೆಚ್ಚು ಸೆಕ್ಷನ್ 41 ಮಾಡ್ಲಿಕ್ಕೆ ಮತ್ತೆ ಹೋಗಿರ್ತಕ್ಕಂಥ ಕಡತಗಳು ಏನು PCCF ಹತ್ರ ಇದಾವೆ, ನೀವು ಅದನ್ನ ವಾಪಸ್ ಜಿಲ್ಲೆಗೆ ಹಾಕಿ ಅದನ್ನ ಮತ್ತೆ ಪುನರ್ ಪರಿಶೀಲನೆ ಮಾಡಬೇಕು ಅನ್ನೋ ಒತ್ತಾಯವನ್ನ. ಯಾಕೆ ಅಂತ ಹೇಳಿದ್ರೆ ಇವತ್ತು FSOಗಳು ಅವರು ಒಂದು ಬರೆದಿಟ್ಟು ಹೋಗ್ತಾರೆ, ಅದ್ರ ಜೊತೆ ಏನಿತ್ತು ಅವ್ರು ಬರೆದಂತ ಸ್ಕೆಚ್ಗೆ DFO sign ಹಾಕ್ಬೇಕು. DFO ಯಾವ ಕಾರಣಕ್ಕೂ ಅವ್ರು FSOಗಳು ಬರೆದ್ರೆ ಸೈನ್ ಹಾಕಲ್ಲ, ಅವ್ರು ಅವ್ರಿಗೆ ಬೇಕಾದಂಗೆ ಬರೆದ್ರೆ ಮಾತ್ರ DFO sign ಹಾಕ್ತಾರೆ, ಇಲ್ಲದೆ ಹಾಕಲ್ಲ. ಹಾಗಾಗಿ ನಾವ್ ಹೇಳಿದ್ವಿ, ನೀವು FSO ನೇಮ್ ಮಾಡಿರೋದು ಏನಕ್ಕೆ, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಮಾಡಿರೋದು ನೇಮಕ ಮಾಡಿರೋ ಉದ್ದೇಶ ಏನು? ಅಲ್ಲಿರ್ತಕ್ಕಂಥ ರೈತರು ಮತ್ತೆ ಅರಣ್ಯ ಇಲಾಖೆ ನಡುವೆ ನೀವು ಸೆಟಲ್ಮೆಂಟ್ ಆಫೀಸರ್ ಆಗಿ ಸ್ಥಳ ಪರಿಶೀಲನೆ ಮಾಡಿ 30-40 ವರ್ಷದಿಂದ ಮನೆ ಕಟ್ಕೊಂಡಿದ್ದಾರೆ, ತೋಟ ಮಾಡ್ಕೊಂಡಿದ್ದಾರೆ, ಬೆಳೆ ಬೆಳ್ಕೊಂಡಿದ್ದಾರೆ, ಅದನ್ನ ಪರಿಶೀಲನೆ ಮಾಡಿ ಅದನ್ನ ನಿಮ್ಮ ಫಾರೆಸ್ಟ್ ಸೆಟಲ್ಮೆಂಟ್ ತೀರ್ಪಲ್ಲಿ ನಮೂದಿಸ್ಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ವಿ. ಯಾಕೆಂದ್ರೆ ಇತ್ತೀಚೆಗೆ ನನಗೆ ಒಂದಷ್ಟು ಗಾಬರಿ ಆಗಿತ್ತು, ದಾಸರಹಳ್ಳಿಯಲ್ಲಿ ಮತ್ತೆ ಕೆಲವು ಊರಲ್ಲಿ ಅಲ್ಲಲ್ಲೇ ಒಂದು ಸಮುದಾಯ ಭವನದಲ್ಲಿ ಕೂರಿಸ್ಕೊಂಡು ಒಂದ್ 100 ಜನ ಕರೆದು ಅವ್ರ ಅಭಿಪ್ರಾಯ ಕೇಳಿ ಬರಲಿಕ್ಕೆ ಅವ್ರು ಆಗಲೇ ತೀರ್ಮಾನ ಮಾಡಿಬಿಟ್ಟಿದ್ರು. ನಾವು ಯಾವುದೇ ಕಾರಣಕ್ಕೂ ಇದು ಸರಿಯಾದ ರೀತಿಯಲ್ಲಿ ಕಾನೂನಾತ್ಮಕವಾಗಿ ನೀವು ಸ್ಥಳ ಪರಿಶೀಲನೆ ಮಾಡಿ ಅದನ್ನ ಎ ಬ್ಲಾಕ್ ಬಿ ಬ್ಲಾಕ್ ಅಂತ ಮಾಡ್ದಲೇನೆ ನೀವೇನಾದ್ರು ತೀರ್ಪನ್ನ ಕೊಟ್ರೆ ಅದು ನಮ್ಮ ಸಂಪೂರ್ಣ ರೈತರ ಜೀವನಕ್ಕೆ ಹೊಡೆತಾಗ್ತದೆ, ಬದುಕಿಗೆ ಹೊಡೆತಾಗ್ತದೆ. ಆ ರೀತಿ ಏನಾರ ಮಾಡಿದ್ರೆ ಈಗ ಹೆಂಗೆ ಕಾಡಲ್ಲಿ ಮಾನವ ಮತ್ತೆ ಪ್ರಾಣಿಗಳ ಸಂಘರ್ಷ ನಡೀತಾ ಇದೆಯಲ್ವಾ, ಮಾನವ ಮತ್ತೆ ಪ್ರಾಣಿಗಳ ಸಂಘರ್ಷ, ಆ ರೀತಿ ಮುಂದೆ ಯಾರು ಇಲ್ಲಿದ್ದಾರೆ ಜನ ವಾಸ ಇರ್ತಕ್ಕಂಥವ್ರು, ಭೂಮಿ ಹೊಡ್ಕೊಂಡಿರೋರು, ಅವರು ಇನ್ನು ಮುಂದೆ ರಾಜಕಾರಣಿ ಚುನಾಯಿತ ಪ್ರತಿನಿಧಿಗಳ ಜೊತೆ ಮತ್ತೆ ನಿಮ್ಮ ಅರಣ್ಯ ಇಲಾಖೆ ಅಧಿಕಾರಿ, ಕಂದಾಯ ಇಲಾಖೆ ಅಧಿಕಾರಿಗಳ ಜೊತೆ ಜೀವನ ಪೂರ್ತಿ ಸಂಘರ್ಷಕ್ಕೆ ಇಳಿತಾರೆ. ಅದಕ್ಕೆ ಅವಕಾಶ ಕೊಡಬೇಡಿ ಅನ್ನೋ ಒಂದು ಮಾತನ್ನ ನಾವು ಹೇಳಿದ್ವಿ, ಅವಕಾಶ ಕೊಡಬೇಡಿ ಅಂತ. ನೀವು ಮೊದಲು ಮಾಡಬೇಕಾಗಿರೋದು FSOಗಳನ್ನ ಕಳಿಸಿ 30-40 ವರ್ಷಗಳಿಂದ ವಾಸ ಇರ್ತಕ್ಕಂಥವ್ರನ್ನ ಹೋಗಿ ನೋಡಿ. ಇಲ್ಲಿಂದ ನಿಮ್ಗೆ ತುಂಬಾ ಜನ ಬಂದಿದ್ದೀರಿ, ತುಂಬಾ ಜನ ಬಂದಿದ್ದೀರಿ. ಅದು ದಾಸರಳ್ಳಿ ಇರ್ಬೋದು, ಚುರ್ಚೆಗುಡ್ಡ ಇರ್ಬೋದು, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಮಲೆನಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಭಾಗ ಇರ್ಬೋದು, ಮೂಡಿಗೆರೆ ಇರ್ಬೋದು, ಅಥವಾ ಕಡೂರು ಎಮ್ಮೆ ದೊಡ್ಡಿ ಇರ್ಬೋದು, ಕಳಸ ಇರ್ಬೋದು, ಅಲ್ಲೆಲ್ಲ 30-40 ವರ್ಷದ ವಾಸ ಇದ್ದಾರೆ. ಅನ್ನೋದಕ್ಕೆ 40 ವರ್ಷದ ನೇರಳೆ ಮರ ಇದಾವೆ, 40 ವರ್ಷದ ಮಾವಿನ ಮರ ಇದಾವೆ, 40 ವರ್ಷದ ಹಿಂದೆ ಕಟ್ಟಿದ ಮನೆಗಳಿದಾವೆ, 40 ವರ್ಷದ ಹಿಂದೆ ಸಾಗು ಮಾಡಿದ ಜಮೀನಿದಾವೆ, ಅದರಲ್ಲಿ ಬೆಳೆದ ಕಾಫಿ ಇದೆ. ಆ ಅರಣ್ಯ ಇಲಾಖೆಯವರ ತಲೆ ತುಂಬಿದೆ ಡೀಮ್ಡ್ 1 ಡೀಮ್ಡ್ 2 ಅನ್ನೋದನ್ನ. ನಾನು ಈಗ ಈ ಕಾರ್ಯಕ್ರಮ ಮುಗಿದ ಮೇಲೆ ಅವ್ರನ್ನ ಇಲ್ಲಿ ಬರಬೇಕು ಅಂತ ಹೇಳಿದ್ದೇನೆ. CCF ನ ಬಂದು ಈ ಬೆಳೆಗಾರರ ಮನವಿನ ನೀವು ಪಡಿಲೇಬೇಕು ಅಂತ ಹೇಳಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ಅವರಿರೋ ಜಾಗಕ್ಕೆ ನಾವು ಮನವಿ ಕೊಡೋ ಅವಶ್ಯಕತೆ ಇಲ್ಲ, ಅವರು ಇಲ್ಲಿ ಬಂದು ಮನವಿನ ತೆಗೆದುಕೊಬೇಕು ಅನ್ನೋ ಒಂದು ಮಾತನ್ನ CCF ಬರಬೇಕು ಅಂತ ಹೇಳಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಡೀಮ್ಡ್ 1 ಡೀಮ್ಡ್ 2 ಅಂದ್ರೆ ಏನು, ಒಂದ್ ಎಕರೆನಲ್ಲಿ 40 ಮರ ಕಂಡ್ಬಿಟ್ರೆ ಸಾಕು, ಅದನ್ನ ಡೀಮ್ಡ್ 1 ಡೀಮ್ಡ್ 2 ಅಂತ ಮಾಡಿದ್ದಾರೆ. ನಿಜವಾಗ್ಲೂ ಅರಣ್ಯ ಇಲಾಖೆಯವರಲ್ಲ ಅರಣ್ಯ ಉಳಿಸಿರೋದು. ನಾನೇನು ಯಾವುದೇ ಕಾಫಿ ತೋಟದ ಮಾಲೀಕ ಅಲ್ಲ, ಆದ್ರೆ ಕಾಫಿ ಬೆಳೆಗಾರರ ಸಮಸ್ಯೆನ ಅರ್ತಿರ್ತಕ್ಕಂಥವ್ರು ನಾನು, ಕಾಫಿ ಬೆಳೆಗಾರರ ಸಮಸ್ಯೆನ ಅರ್ತಿರ್ತಕ್ಕಂಥವ್ರು. ಹಾಗಾಗಿ ಅವ್ರಿಗಿಂತ ಚೆಂದಾಗಿ ಮರ ಗಿಡಗಳನ್ನ ಉಳಿಸಿರೋದು ನಮ್ಮ ರೈತರು. ಯಾವ ತೋಟಕ್ಕೆ ಬಂದ್ರು ಅರಣ್ಯ ಇಲಾಖೆಗಿಂತ ಮರ ಗಿಡ ಉಳಿಸಿರ್ತಕ್ಕಂಥದ್ದು ನಮ್ಮ ಬೆಳೆಗಾರರು, ಅವ್ರಿಗಿಂತ ಜಾಸ್ತಿ ಮರ ಉಳಿಸಿದ್ದಾರೆ. ಇವ್ರು ಮಾಡಿದ್ದೇನು ಅಂದ್ರೆ ಮೇಲ್ಗಡೆಯಿಂದ ಸರ್ವೆ ಮಾಡಿದ್ರು, ಅಲ್ಲಿ ಒಂದು ಕುರ್ಚುಲು ಗಿಡ ಇದ್ರು ಡೀಮ್ಡ್ 1 ಡೀಮ್ಡ್ 2 ಮಾಡಿದ್ರು, 40 ಅಡಿಕೆ ಗಿಡ ಕಂಡ್ರೆ ಸಾಕು ಅದನ್ನು ಡೀಮ್ಡ್ 1 ಡೀಮ್ಡ್ 2 ಅಂತ ಮಾಡಿದ್ರು. ಅದನ್ನೆಲ್ಲದನ್ನು ಸೆಕ್ಷನ್ 4 ಒಳಗೆ ಸೇರಿಸ್ಬಿಟ್ಟಿದ್ದಾರೆ. ಅದಾಗಬಾರ್ದು. ಯಾವುದೇ ಕಾರಣಕ್ಕೂ ಡೀಮ್ಡ್ 1 ಡೀಮ್ಡ್ 2 ನನ್ನ ಡೀಮ್ 3 ನಲ್ಲಿ ಏನು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ಅವೆರಡನ್ನು ಕೈ ಬಿಡಬೇಕು. ಇವತ್ತು ನಮಗೆ ಬಹಳ ಸಂಕಟ ಇದೆ. ಚುನಾಯಿತ ಪ್ರತಿನಿಧಿಗಳು ಇವತ್ತು ನಾವು ಇರ್ತೀವಿ, ನಾಳೆ ಇನ್ನೊಬ್ರು ಇರ್ತಾರೆ, ಅದು ಬೇರೆ ಪ್ರಶ್ನೆ. ಇಲ್ಲಿದ್ದಾರೆ ಎಲ್ಲರೂ. ಒಂದು ಬಡವರಿಗಾಗಿ ಇಡೀ ಜಿಲ್ಲೆನಲ್ಲಿ ಸೂರಿಲ್ದಿದ್ದವರಿಗೆ ನಿವೇಶನ, ರೈತರಿಗೆ ನಿವೇಶನ ಕೊಡಬೇಕು ಅಂದ್ರೆ ಅಲ್ಲಿ 5 ಎಕರೆ ಜಾಗ ಇರುತ್ತೆ, ಅದನ್ನ ಅರಣ್ಯ ಇಲಾಖೆಗೆ ಬರೆದ್ರೆ ಅದು ಡೀಮ್ಡ್ 1 ಡೀಮ್ಡ್ 2 ನಮಗೆ ಕೊಡಕ್ ಬರಲ್ಲ ಅಂತ ಬರೀತಾರೆ. ಬಡವರಿಗೆ ನಿವೇಶನ ಕೊಡಕ್ ಜಾಗ ಇಲ್ಲ, ಅದನ್ನ ಅರಣ್ಯ ಇಲಾಖೆ ಅಂತಾರೆ.
ಅಥವಾ ಯಾವ್ದಾರ ಒಂದು ಸರ್ಕಾರಿ ಅಂಗನವಾಡಿ ಕಟ್ಟಬೇಕು ಅಂದ್ರೆ ಅದಕ್ಕೆ ಜಾಗ ಇಲ್ಲ ಅಂತಾರೆ, ಆಸ್ಪತ್ರೆ ಕಟ್ಟಬೇಕು ಅಂದ್ರೆ ಜಾಗ ಇಲ್ಲ ಅಂತಾರೆ, ಒಂದು ಹಾಸ್ಟೆಲ್ ಕಟ್ಟಬೇಕು ಅಂದ್ರೆ ಜಾಗ ಇಲ್ಲ ಅಂತಾರೆ. ಸರ್ಕಾರದ ಕೆಲಸ ಏನು? ಬಡವರಿಗೆ ಕೊಡ್ತಕ್ಕಂಥದ್ದು ಮೊದಲು ಶಿಕ್ಷಣ, ಆರೋಗ್ಯ, ಬದುಕು. ಈ ಮೂರನ್ನ ಯಾವುದೇ ಸರ್ಕಾರ ಇದ್ರೂ ಅದು ಸರ್ಕಾರದ ಕರ್ತವ್ಯ ಆಗ್ತದೆ, ಈ ಶಿಕ್ಷಣ, ಆರೋಗ್ಯ, ಅವರ ಬದುಕನ್ನ ಕಟ್ಟಿಕೊಡೋದು. ಅದಕ್ಕೆ ಕೊಡೋದಕ್ಕೂ ನಮ್ಮ ಹತ್ರ ಜಾಗ ಇಲ್ಲ ನಮ್ಮ ಜಿಲ್ಲೆನಲ್ಲಿ. ಅದಕ್ಕೆ ಕಾರಣ ಈ ಅರಣ್ಯ ಇಲಾಖೆಯವರು ಎಲ್ಲರೂ ಡೀಮ್ಡ್ 1 ಡೀಮ್ಡ್ 2 ಅಂತ ಮಾಡಿದ್ದಾರೆ. ಹಾಗಾಗಿ ನಮಗೆ ನೀವು ಅದರಲ್ಲೂ ಯಾವ್ಯಾವ ನಗರ ಪ್ರದೇಶ ಇದ್ದಾವೆ, ನಗರಸಭೆ ಇದೆ, ಅವರ ಮಾನದಂಡನೇ ಸರಿ ಇಲ್ಲ. ನಗರಸಭೆಯ ಮಧ್ಯಭಾಗದಿಂದ 5 ಕಿಲೋಮೀಟರ್ ಹೊರಗಡೆ ಇರತಕ್ಕಂಥ ಜಾಗಕ್ಕೆ ಇವರು 53, 57 ಕೊಡಲ್ಲ ಅಂದ್ರೆ ಅದನ್ನ ಒಪ್ಕೊಂತೀವಿ. ಆದ್ರೆ ಇವ್ರು ಮಾಡಿರೋ ಕಾನೂನು ಹೇಗಿದೆ ಅಂದ್ರೆ, ಈಗ ನಮ್ದು ನಗರದ ಬಾರ್ಡರ್ ಮೌಂಟೇನ್ ಸ್ಕೂಲ್, ಮೌಂಟೇನ್ ಸ್ಕೂಲಿಂದ 5 ಕಿಲೋಮೀಟರ್ 57 ಅಲ್ಲಿ ಅರ್ಜಿ ಕೊಡಕ್ ಬರಲ್ಲ ಅಂತಾರೆ, ಅಥವಾ ಉಪ್ಪಳ್ಳಿಯಿಂದ 5 ಕಿಲೋಮೀಟರ್ ಕೊಡಕ್ ಬರಲ್ಲ ಅಂತಾರೆ, ಕಣಿವೆಯಿಂದ 5 ಕಿಲೋಮೀಟರ್ ಕೊಡಕ್ ಬರಲ್ಲ ಅಂತಾರೆ. ಅದೇ ತರ ಮೂಡಿಗೆರೆನಲ್ಲಿ, ಶೃಂಗೇರಿ, ಅವೆಲ್ಲ ಇನ್ನು ಚಿಕ್ಕ ಚಿಕ್ಕ ತಾಲೂಕುಗಳು, ಮೂಡಿಗೆರೆ, ಶೃಂಗೇರಿ, ಎನ್ ಆರ್ ಪುರ, ಕಳಸ, ಅಜ್ಜಂಪುರ ಎಲ್ಲ ಅಲ್ಲೂ ಇದೇ ಕಾನೂನ ಮಾಡಿದ್ದಾರೆ. ಇದು ತಪ್ಪು, ಅವರ ಮಾನದಂಡನೇ ತಪ್ಪು ಮಾಡಿರ್ತಕ್ಕಂಥದ್ದು. ಅದನ್ನ ಸರಿಪಡಿಸ್ಬೇಕು ಅನ್ನೋ ಒತ್ತಾಯವನ್ನ ನಾವು ನಿಮ್ಮೆಲ್ಲರ ಪರವಾಗಿ ಯಾಕೆ ಹೇಳ್ತೀನಿ ನಾನು ಈಗ ಅಂತ ಹೇಳಿದ್ರೆ, ನಮಗೆ ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ. ಹಿಂದೆ ಇದ್ದವರು ಇವತ್ತಿಲ್ಲ, ಇವತ್ತಿರೋರು ನಾವು ನಾಳೆ ಇರ್ತೀವೋ ಇಲ್ಲ ಅಧಿಕಾರ. ಆದ್ರೆ ನಿಮ್ಮ ಸಮಸ್ಯೆ ಬಹಳ ವರ್ಷಗಳಿಂದ ಇದೆ. ನಿಮ್ಮ ಸಮಸ್ಯೆನ ಪ್ರಾಮಾಣಿಕವಾಗಿ ಬಗೆಹರಿಸುವ ಪ್ರಯತ್ನವನ್ನ ನಾವುಗಳು ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಜನರಿಂದ ನಾವು ಬಂದಿದ್ದೇವೆ, ಜನರಿಂದ ನಾವು ಬಂದಿದ್ದೇವೆ, ಜನರಿಗಾಗಿ ನಾವು ಬದುಕಬೇಕು. ಜನರ ಬದುಕಿಗೆ, ಜನರ ಬದುಕಿನ ಸಮಸ್ಯೆಗಾಗಿ ನಾವು ಬದುಕಿದಾಗ ಮಾತ್ರ ನೀವು ಆಯ್ಕೆ ಮಾಡಿದ್ದಕ್ಕೆ ನಾವು ಸಾರ್ಥಕ ಆಗ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜನರಿಂದ ಜನರಿಗಾಗಿ ನಾವು ಬದುಕಬೇಕು ಅಂತ. ಇಲ್ಲಿರೋರೆಲ್ಲರೂ ಕಾಫಿ ತೋಟ ಮಾಲೀಕರೇ ಅಲ್ಲ, ಕಾಫಿ ತೋಟದಲ್ಲಿ ಕೆಲಸ ಮಾಡೋರು ಬಂದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಕಾಫಿ ತೋಟದಲ್ಲಿ ಚೆನ್ನಾಗಿ ಆದಾಯ ಬರಬೇಕು. ನಾವು ದೇವರಲ್ಲಿ ಯಾವಾಗ್ಲೂ ಬೇಡ್ಕಂತ ಇರ್ತೀವಿ, ಏನಂತ ಅಂದ್ರೆ ಒಳ್ಳೆಯ ಮಳೆ ಕೊಡಪ್ಪ, ರೈತರಿಗೆ ಒಳ್ಳೆ ಬೆಳೆ ಕೊಡು, ಬೆಳೆದ ಬೆಳೆಗೆ ಒಳ್ಳೆ ಬೆಲೆ ಕೊಟ್ಟರೆ ಮಾತ್ರ ಅಂತ. ಕಾಫಿ ಬೆಳೆಗಾರರಿಗೆ ಏನೋ ಬಹಳ ವರ್ಷಗಳ ನಂತರ ಈ ವರ್ಷ ಒಂದಷ್ಟು ಬೆಲೆ ಸಿಕ್ಕಿದೆ. ಈ ಬೆಲೆ ಸಿಕ್ಲಿಲ್ಲ ಅಂದ್ರೆ ತುಂಬಾ ಜನ ಈಗಾಗಲೇ ನಿಮ್ಮೆಲ್ಲರೂ ಬಾಲುವೆಯಲ್ಲಿದ್ದಾರೆ, ತುಂಬಾ ಹೋರಾಟ ಮಾಡಿದ್ದಾರೆ ಕೆನರಾ ಬ್ಯಾಂಕ್ ವಿರುದ್ಧ, ತುಂಬಾ ಜನ ತೋಟ ಹರಾಜು ಮಾಡಿದ್ದಾರೆ ಕೆನರಾ ಬ್ಯಾಂಕ್ನವರು. ಈ ವರ್ಷ ಈ ರೇಟ್ ಬರಲಿಲ್ಲ ಅಂದ್ರೆ ಇನ್ನೆಷ್ಟು ಜನದ ಹರಾಜು ಮಾಡೋರೋ ಏನೋ. ಹಾಗಾಗಿ ನಾವು ಬೆಳೆದ ಬೆಳೆಗೆ ಬೆಲೆ ಸಿಕ್ಕೋದು ಅಷ್ಟೇ ಮುಖ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ನಿಮ್ಮೆಲ್ರಿಗೂ ನಿಮ್ಮ ಪರವಾಗಿ ಗಟ್ಟಿಯಾಗಿ ನಾವು ನಿಲ್ತೇವೆ. ನಿಮ್ಮ ಹೋರಾಟದ ಧ್ವನಿಯಾಗಿ ನಾವು ಸರ್ಕಾರದ ಮಟ್ಟದಲ್ಲಿ ಕೆಲಸವನ್ನ ಮಾಡ್ತೇವೆ. ಈಗಾಗಲೇ ನಮ್ಮ ಈಶ್ವರ್ ಖಂಡ್ರೆ ಅವರು ಅವತ್ತು ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಸೆಕ್ಷನ್ 4 ಮಾಡುವಾಗ ಒಂದಷ್ಟು ಏರಿಯಾಗಳಿಗೆ ಸೆಟಲ್ಮೆಂಟ್ ಆಫೀಸರ್ ಹೋಗಬೇಕು, ಅಲ್ಲಿ ಬ್ಲಾಕ್ ಎ ಬ್ಲಾಕ್ ಬಿ ಮಾಡಬೇಕು ಅಂತ ಹೇಳಿದ್ದಾರೆ. ಬ್ಲಾಕ್ ಎ ಅಂದ್ರೆ ಕ್ಲಿಯರ್ ಇರ್ತಕ್ಕಂಥದ್ದು, ಬ್ಲಾಕ್ ಬಿ ಅಂದ್ರೆ ಕ್ಲಿಯರ್ ಇಲ್ಲದೆ ಇರ್ತಕ್ಕಂಥದ್ದು. ಯಾವುದು ಕ್ಲಿಯರ್ ಇಲ್ಲ ಅದನ್ನ ಕೇಂದ್ರ ಸರ್ಕಾರಕ್ಕೆ ಮತ್ತೆ ಸುಪ್ರೀಂ ಕೋರ್ಟ್ಗೆ ನಾವು ಸರ್ಕಾರ ಮನವಿ ಸಲ್ಲಿಸಬೇಕು, ಕ್ಲಿಯರ್ ಇಲ್ಲದೆ ಇರೋದಕ್ಕೆ ಅನ್ನೋದನ್ನ ಈಶ್ವರ್ ಖಂಡ್ರೆ ಅವರು ಮೇಲ್ಮಟ್ಟದ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಈಗಾಗಲೇ ಕೇಂದ್ರದ ಅಧಿಕಾರಿಗಳಲ್ಲಿ, ಮಂತ್ರಿಗಳಲ್ಲಿ ನಾವು ಮಾತಾಡ್ತೇನೆ ಅನ್ನೋ ಭರವಸೆಯನ್ನ ಸಂಸತ್ ಸದಸ್ಯರು ಕೊಟ್ಟಿರೋದ್ರಿಂದ ನಾವು ರಾಜ್ಯದಿಂದ ಆ ಬ್ಲಾಕ್ ಎ, ಬ್ಲಾಕ್ ಬಿ ಮಾಡುವ ಸಂದರ್ಭದಲ್ಲಿ ಆದಷ್ಟು ಏನು ನಮ್ಮ ಸೆಟಲ್ಮೆಂಟ್ ಆಫೀಸರ್ಗಳು ಬಂದಾಗ ಅವರು ನೈಜತೆಯಿಂದ ವರದಿಯನ್ನು ಕೊಡುವಂತೆ ಮಾಡುವ ಕೆಲಸವನ್ನ ನಾವು ಮಾಡ್ತೇವೆ ಅಂತ ಹೇಳ್ತಾ, ಬಹುಶಃ ನಿಮ್ಮ ಹೋರಾಟಕ್ಕೆ ಚುನಾಯಿತ ಪ್ರತಿನಿಧಿಗಳಾದ ನಾವು ಖಂಡಿತ ನಿಮ್ಮ ಜೊತೆ ನಾವು ಇರ್ತೇವೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟು ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
Isiri Today, voice of democracy.